ಶಾಸಕರು ಆಗಲೇ ದೆಹಲಿ ಹೋಗಿ ಲಾಬಿಯನ್ನ ಮಾಡ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಸಿಎಂ ಅನ್ನುವಂಥದ್ದೊಂದು, ಇನ್ನೊಂದು ಸ- ಸ- ಸಚಿವ ಸ್ಥಾನಕ್ಕಾಗಿ ಕೂಡ ಬೇಡಿಕೆ ಇಡ್ತಾ ಇದ್ದಾರೆ.
ಎಲ್ಲರೂ ಸ್ವತಂತ್ರ ಇದ್ದಾರೆ. ಯಾರು ಡೆಲ್ಲಿಗೆ ಹೋಗ್ಲಿಕ್ಕೆ, ಯಾರನ್ನು ಯಾರು ನಿಲ್ಲಿಸ್ಲಿಕ್ಕೆ ಆಗೋದಿಲ್ಲ. ಎಲ್ಲರೂ ಸ್ವತಂತ್ರ ಇದ್ದಾರೆ. ತಮ್ಮ ವ್ಯೂಸ್ಗಳನ್ನ ಹೇಳಲಿಕ್ಕೆ ಎಲ್ಲರೂ ಸ್ವತಂತ್ರ ಇದ್ದಾರೆ.
ಮೇಡಮ್, ಈಗ ಒಂದು ಹಂತಕ್ಕೆ ಯಾವುದೇ ರೀತಿಯಾದಂತಹ ಮಾತುಕತೆ ಏನು ನಡೆದಿಲ್ಲ ಅನ್ನುವಂಥದ್ದು ಇತ್ತು. ಇವತ್ತು ಡಿ ಕೆ ಶಿವಕುಮಾರ್ ಅವರೇ ಸ್ಪಷ್ಟಪಡಿಸಿದ್ದಾರೆ, ನಾಲ್ಕು ಗೋಡೆಗಳ ಮಧ್ಯೆ ನಡೆದಂತಹ ಗುಟ್ಟಿನ ವ್ಯವಹಾರ ಅದು ಅನ್ನುವಂತಹ ಪದ ಪ್ರಯೋಗ ಮಾಡಿದ್ದಾರೆ.
ನಾಗರಾಜ್, ಕ್ಯಾಮ್ರಾ ಇಲ್ಲೇ ತಾನೆ ಝೂಮ್ ಮಾಡ್ರಿ. ಏನಕ್ಕೆ ಅಷ್ಟೊಂದು ಹೋಗ್ತೀರಾ?
ಇಲ್ಲಿಗೆ ಸ್ಪಷ್ಟ ಆಗ್ತಿದೆ, ಮಾತುಕತೆ ಅಥವಾ ಯಾವುದೇ ರೀತಿಯಾದಂತಹ ಅಧಿಕಾರ ಹಸ್ತಾಂತರದ ವಿಚಾರ ಚರ್ಚೆ ಆಗಿದ್ದು ನಿಜ ಅನ್ನುವಂತಹ.
ನಿಮ್ಗೆ ನಾನು ಕ್ಯಾಮ್ರಾ ಎಷ್ಟೈತೆ ನೋಡ್ರಿ ನಾವು. ಚೂರು ಹಿಂದೆ ಬರ್ರಿ ಅಂದೆ.
ನೋಡಿ, ಇದು ಸಂಪೂರ್ಣವಾಗಿ ಹೈಕಮಾಂಡ್ಗೆ ಬಿಟ್ಟಿರುವಂತ ವಿಚಾರ.
ಕೆಳಗೆ
ಯಾರು ಏನು ಮಾತನಾಡಿದಾರಂತೆ, ಅವರೇ ಈಗ ಅವರು ಸ್ಪಷ್ಟಪಡಿಸಿದಾರಂತೆ, ತಾವೇ ನಮ್ಮ ಗಮನಕ್ಕೆ ತರ್ತಾ ಇದ್ದೀರಾ.
ದೀಪ ಹೋಗೋ ಡೌನ್ ದೀಪ. ಹ್ಞೂ.
ಈ ಹಂತದಲ್ಲಿ ಈ ಬಗ್ಗೆ ಏನೂ ಕೂಡ ನಾವು ಮಾತನಾಡಲಿಕ್ಕೆ ಆಗೋದಿಲ್ಲ. ಯಾಕಂತಂದ್ರೆ ಇದು ಬಹಳ ದೊಡ್ಡ ವಿಚಾರ. ಸೊ ರಾಜ್ಯದ ಜನ ಗಮನಿಸ್ತಾ ಇದ್ದಾರೆ, ನಮ್ಮ ಕಾರ್ಯಕರ್ತರು ನೋಡ್ತಾ ಇದ್ದಾರೆ. ನಮಗೆ ಕಾಂಗ್ರೆಸ್ ಪಕ್ಷ ಗಟ್ಟಿಯಾಗಿ ಇರಬೇಕು. ಮುಂಬರುವಂತ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಮತ್ತೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂತ ನಮ್ಮ ಒಂದು ಅನಿಸಿಕೆ. ಅದಕ್ಕೆ ಬಹಳಷ್ಟು ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಸೊ ಈ ವಿಚಾರವಾಗಿ ಏನೇ ಡಿಸಿಷನ್ ಇದ್ರು ಅದು ಡೆಲ್ಲಿಯಲ್ಲಿ, ಅದು ಹೈಕಮಾಂಡ್ ಬಿಟ್ಟಂತ.
ಇವತ್ತು ಭೇಟಿ ಮಾಡಿದ್ರು ಮೇಡಮ್.
ನಾನು ನಮ್ಮ ಕಾರ್ಯಕ್ರಮಕ್ಕೆ ಬರಲಿ ಅಂತ ಹೇಳಿ ಆಹ್ವಾನವನ್ನು ಕೊಡಲಿಕ್ಕೆ.